Muddebihal ತಾಲೂಕಿನ ಘಾಳ್ಪುಜಿ ಗ್ರಾಮದಲ್ಲಿರುವ ಪರಿಶಿಷ್ಟ ಜಾತಿಯ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಬೆಂಕಿ ಅವಘಡ ಸಂಭವಿಸಿದೆ. ಕಳೆದ ಇಪ್ಪತ್ತೈದನೇ ತಾರೀಕಿನಂದು ಭಾನುವಾರ ರಾತ್ರಿ ಸಂಭವಿಸಿದ ಈ ಘಟನೆ ತಡವಾಗಿ ಬೆಳಕಿಗೆ ಬಂದಿದ್ದು, ಈ ಪ್ರಕರಣ ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. ಈ ಹಿನ್ನೆಲೆಯಲ್ಲಿ ಮಾಧ್ಯಮಗಳಲ್ಲಿ ಸುದ್ದಿ ಪ್ರಸಾರವಾಗುತ್ತಿದ್ದಂತೆ ಎಚ್ಚೆತ್ತುಕೊಂಡ ಅಧಿಕಾರಿಗಳು, ತಾಲೂಕು ಮಟ್ಟದ, ಜಿಲ್ಲಾ ಮಟ್ಟದ ಹಾಗೂ ರಾಜ್ಯ ಮಟ್ಟದ ಅಧಿಕಾರಿಗಳು ವಸತಿ ಶಾಲೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಇನ್ನು ಘಟನೆಗೆ ನಿಖರವಾದ ಕಾರಣ ತಿಳಿದು ಬಂದಿಲ್ಲ.
ಅಹಿತಕರ ಘಟನೆ ಒಂದು ನಡೆದದ. ಆ ಅಹಿತಕರ ಘಟನೆ ಒಂದು ಯಾವ ರೀತಿ ಅಂತಂದ್ರೆ, ಒಂದು ಅಧಿಕಾರಿಗಳನ್ನು ಕೇಳಿದ್ರೆ ಶಾರ್ಟ್ ಸರ್ಕ್ಯೂಟ್ಲಿಂದ ಆಗ್ಯದ ಅಂತ ಹೇಳ್ತಾರೆ. ಅಲ್ಲಿ ಹೋಗಿ ಅದನ್ನು ವಿಚಾರಣೆ ನೋಡಿದಾಗ ಅದು ಅಲ್ಲಿ ಯಾವುದೇ ರೀತಿಯಾದಂಥ ಶಾರ್ಟ್ ಸರ್ಕ್ಯೂಟ್ಗಳು ಇಲ್ಲ. ಮತ್ತು ಇದು ಮೇಲ್ನೋಟಕ್ಕೆ ಸಂಶಯ ಕಾಣಿಸ್ತದೆ. ಅದು ಯಾಕೆ ಸಂಶಯ ಕಾಣಿಸ್ತದೆ ಅಂತಂದ್ರೆ, ಇದ್ರ ಹಿಂದೆ ಯಾರ್ದೋ ಒಬ್ರದ್ದು ಕೈವಾಡ ಇದೆ ಅಂತ ಅನಿಸುತ್ತೆ. ಹೆಂಗೆ ಕೈವಾಡ ಅಂತ ನಮ್ಗೆ ಯಾಕೆ ಅನುಮಾನ ಬರ್ತಾ ಇದೆ ಅಂದ್ರೆ, ಇದು ನಡೆದಂಥ ಘಟನೆ ಇಪ್ಪತ್ತೈದನೇ ತಾರೀಕು. ಇದು ಅಲ್ಲಿಂದ ಇಲ್ಲಿವರೆಗೂ ಒಂದು ಎಫ್ ಐ ಆರ್ ಆಗಿಲ್ಲ ಮತ್ತು ಯಾವುದೇ ಗಮನಕ್ಕೂ ಬಂದಿಲ್ಲ. ಇದನ್ನ ಅವ್ರ ಪಾಲಕರ ಗಮನಕ್ಕೂ ತಂದಿಲ್ಲ. ಸುದ್ದಿ ಮಾಡಿದ ಮೇಲೆ ಎಲ್ಲ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಈ ಡಿ ಡಿ ಆಗಲಿ, ತಹಶೀಲ್ದಾರ್ ಆಗಲಿ ಮತ್ತು ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಾಗಲಿ ಅಲ್ಲಿಗೆ ಭೇಟಿ ಕೊಟ್ಟಾರ. ಇದರಿಂದ ಇದನ್ನ ಸೂಕ್ತವಾದ ತನಿಖೆ ಕೊಟ್ಟು ಸೂಕ್ತವಾದ ತನಿಖೆಯನ್ನು ಮಾಡಿಸಿ ಇದರಲ್ಲಿ ಯಾರು ನಿಜವಾದ ಆರೋಪಿಗಳದಾರ ಅವರನ್ನು ಕಂಡು ಹಿಡಿದು ಅವರಿಗೆ ತಕ್ಕ ಶಿಕ್ಷೆಯನ್ನು ಮಾಡ್ಬೇಕಂತೇಳಿ ನಾವು ಆಗ್ರಹ ಮಾಡ್ತಾ ಇದ್ದೇವೆ.
ಇನ್ನು ಘಟನೆಯಲ್ಲಿ ಇಬ್ಬರು ವಿದ್ಯಾರ್ಥಿಗಳು ಗಾಯಗೊಂಡಿದ್ದು, ಅವರನ್ನು ಈಗಾಗಲೇ ವಿಜಯಪುರ ಜಿಲ್ಲೆಯ ಬಿಎಲ್ಡಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಘಟನೆಯ ಸಂದರ್ಭದಲ್ಲಿ ಕೊಠಡಿಯಲ್ಲಿ ಹದಿನಾರು ವಿದ್ಯಾರ್ಥಿಗಳು ಮಲಗಿದ್ದರು ಎನ್ನಲಾಗಿದೆ. ಕೊಠಡಿಯಲ್ಲಿ ಏಕಾಏಕಿ ಬೆಂಕಿ ಕಾಣಿಸಿಕೊಂಡಿದ್ದು, ಆಗ ಎಲ್ಲ ಮಕ್ಕಳು ಕೋಣೆ ಆಚೆ ಬಂದಿದ್ದಾರೆ. ಈ ವೇಳೆ ಆರನೇ ತರಗತಿಯ ಓರ್ವ ವಿದ್ಯಾರ್ಥಿಗೆ ಬೆಂಕಿ ತಗುಲಿದ್ದು, ಕೈಕಾಲು ಸುಟ್ಟು ಗಂಭೀರವಾಗಿ ಗಾಯಗಳಾಗಿವೆ. ಇನ್ನೋರ್ವ ವಿದ್ಯಾರ್ಥಿಗೆ ಮೂಗು, ಕಿವಿ, ಕೆನ್ನೆಗೆ ಸಣ್ಣ ಪುಟ್ಟ ಗಾಯಗಳಾಗಿದ್ದು, ಬಿಎಲ್ಡಿ ಆಸ್ಪತ್ರೆಯಲ್ಲಿ ಇಬ್ಬರು ವಿದ್ಯಾರ್ಥಿಗಳು ಚಿಕಿತ್ಸೆ ಪಡೆಯುತ್ತಿದ್ದಾರೆ.
ಹದಿನಾರು ವಿದ್ಯಾರ್ಥಿಗಳಿದೆ ಸರ್. ಒಂದೇ ಕೋಣೆಯಲ್ಲಿ ಹದಿನಾರು ವಿದ್ಯಾರ್ಥಿಗಳು, ಆರನೇ ತರಗತಿ ವಿದ್ಯಾರ್ಥಿಗಳು ವಾಸ ಮಾಡ್ತಾರೆ.
ಸರ್ ಸರ್ ಘಟನೆ ನಡೆದು ಎರಡು ದಿನ ಆಯಿತು.
ಹಾಂ ಸರ್.
ಪೊಲೀಸ್ ಇಲಾಖೆ ಗಮನಕ್ಕಾಗಲಿ ಯಾಕೆ ತಂದಿಲ್ಲ?
ಅವತ್ತಿನ ದಿವಸ ನಾವು ರಾತ್ರಿ ಹನ್ನೆರಡು ಹನ್ನೆರಡುವರೆ ಗಂಟೆಗೆ ಈ ಘಟನೆ ನಡೆದಾಗ ಮೊದಲು ಆ ವಿದ್ಯುತ್ತನ್ನು, ಇದು ಬೆಂಕಿಯನ್ನು ಆರಿಸುವ ಕಾರ್ಯದಲ್ಲಿ ನಾವು ನಿರತರಾಗಿದ್ವಿ. ಆಮೇಲೆ ಆ ಹುಡುಗರನ್ನು ಕಾಪಾಡ್ಕೊಂಡು ಈ ಕಡೆ ಹೊರಗೆ ತಂದ್ವಿ. ಆ ಅದರಲ್ಲಿ ಗಡಬಡಿಯಲ್ಲಿ ಮೊದಲು ಆ ಹುಡುಗನಿಗೆ ಹಾಸ್ಪಿಟಲ್ ಸೇರಿಸುವಂಥ ಧಾವಂತದಲ್ಲಿ ಇದ್ವಿ ಸರ್ ನಾವು. ಅಲ್ಲಿ ಸೇರಿಸಿದಾದ್ಮೇಲೆ ನಾವು ಅವ್ರ ತಂದೆ ತಾಯಿಗಳನ್ನ ಅಲ್ಲಿ ಕರೆಸಿ ಮಾತಾಡ್ಕೊಂಡು ಬರುವಾಗ ನಿನ್ನೆ ಸೋಮವಾರ ನಾವು ಸ್ಕೂಲಿಗೆ ಬರಬೇಕಾದ್ರೆ ನಮ್ಗೆ ಸಾಯಂಕಾಲ ಆರು ಆರೂವರೆ ಗಂಟೆ ತನಕ ಆಗಿದೆ ಸರ್. ಇವತ್ತು ಹಾಂ ಸರ್,
ಎಷ್ಟು ಹುಡುಗ್ರು ಅದಾರ ಸರ್ ಹಾಸ್ಪಿಟ್ಲ್ದೊಳಗೆ? ಹಾಸ್ಪಿಟ್ಲ್ದೊಳಗೆ ಎಷ್ಟು ಹುಡುಗ್ರು ಅದಾರ?
ಇವಾಗ ಒಬ್ಬರೇ ಸರ್, ಒಬ್ಬರೇ ಇಲ್ಲೇ ಸ್ಕೂಲಲ್ಲೇ ಇದ್ದಾರೆ ಸರ್.
ಇನ್ನಿಬ್ರು ಎಲ್ಲಿದಾರೆ ಸರ್?
ಅವ್ರಿಗೆ ಏನಾಗಿದೆ, ಬರೀ ಜಳ ಬಡಿದಿದೆ.
ಸರ್, ನಿಮ್ಮ ಇಲಾಖೆ.
ಇನ್ನು ಶಾಲೆಗೆ ತಾಲೂಕಾ ಸಮಾಜ ಕಲ್ಯಾಣ ಇಲಾಖೆ ಸಹಾಯಕ ನಿರ್ದೇಶಕ ಉಮೇಶ್ ಲಮಾಣಿ ಭೇಟಿ ನೀಡಿ ಘಟನೆಯ ಮಾಹಿತಿ ಸಂಗ್ರಹಿಸಿ ಮೇಲಾಧಿಕಾರಿಗಳಿಗೆ ಮಾಹಿತಿ ನೀಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಘಟನೆ ನಡೆದು ಎರಡು ದಿನ ಕಳೆದರೂ ಮಾಹಿತಿ ನೀಡಲ್ಲ ಯಾಕೆ?
ಅನುಮಾನಗಳನ್ನು ಹುಟ್ಟು ಹಾಕಿರುವ ಮುರಾರ್ಜಿ ಘಟನೆ. ಇನ್ನು ಘಟನೆ ನಡೆದು ಎರಡು ದಿನ ಕಳೆದರೂ ಕೂಡ ಶಾಲೆ ಪ್ರಿನ್ಸಿಪಾಲ್ ಹಾಗೂ ವಾರ್ಡನ್ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮಾಹಿತಿ ನೀಡಿಲ್ಲ ಎನ್ನಲಾಗಿದೆ. ಇನ್ನು ಶಾರ್ಟ್ ಸರ್ಕ್ಯೂಟ್ನಿಂದ ಈ ಅವಘಡ ಸಂಭವಿಸಿದೆ ಎಂದು ಪ್ರಿನ್ಸಿಪಾಲ್ ಹೇಳುತ್ತಿದ್ದಾರೆ. ಆದರೆ ಘಟನೆ ವಿವರ ಮೇಲಾಧಿಕಾರಿಗಳಿಗೆ ತಿಳಿಸಿಲ್ಲ ಯಾಕೆ ಎಂಬ ಪ್ರಶ್ನೆ ಎದ್ದು ಕಾಣುತ್ತಿದೆ. ಎಲ್ಲೋ ಒಂದು ಕಡೆ ಈ ಪ್ರಕರಣವನ್ನು ಮುಚ್ಚು ಹಾಕುವ ಪ್ರಯತ್ನ ನಡೆದಿದೆಯಾ ಎಂಬ ಪ್ರಶ್ನೆ ಸಾರ್ವಜನಿಕರದಾಗಿದೆ. ಇನ್ನು ಈ ರೀತಿಯ ಘಟನೆಗಳು ಈ ವಸತಿ ಶಾಲೆಯಲ್ಲಿ ಜರುಗುತ್ತಲೇ ಇವೆ. ಆದರೂ ಇನ್ನುವರೆಗೆ ಯಾವ ಅಧಿಕಾರಿಯಾಗಲಿ, ವಾರ್ಡನ್ ಆಗಲಿ, ಶಾಲೆ ಪ್ರಿನ್ಸಿಪಾಲ್ ಆಗಲಿ ಎಚ್ಚೆತ್ತುಕೊಳ್ಳಲಿಲ್ಲ ಯಾಕೆ? ಇಲ್ಲಿರುವ ಮಕ್ಕಳಿಗೆ ರಕ್ಷಣೆ ಸಿಗುವುದಾದರೂ ಹೇಗೆ ಎಂದು ಗ್ರಾಮಸ್ಥರು ಅಧಿಕಾರಿಗಳಿಗೆ ಪ್ರಶ್ನಿಸುತ್ತಿದ್ದಾರೆ. ಇನ್ನು ಕೇವಲ ಈ ವಸತಿ ಶಾಲೆ ಆರಂಭವಾಗಿ ಆರು ತಿಂಗಳ ಕಳೆದಿವೆ. ಆಗಲೇ ಈ ರೀತಿಯ ಗಂಭೀರವಾದ ಎರಡು ಘಟನೆಗಳು ಜರುಗಿವೆ. ಈ ಮೊದಲು ಈಗ ನಡೆದ ಕೊಠಡಿಯಲ್ಲಿಯೇ ಬೆಂಕಿ ಅವಘಡ ನಡೆದಿದ್ದು, ಈಗ ಅದೇ ಕೋಣೆಯಲ್ಲಿ ಬೆಂಕಿ ಅವಘಡ ನಡೆದಿದೆ. ಇದರಿಂದ ಶಾಲೆ ಪ್ರಿನ್ಸಿಪಾಲ್, ವಾರ್ಡನ್ಗಳ ಬೇಜವಾಬ್ದಾರಿತನ ಇಲ್ಲಿ ಎದ್ದು ಕಾಣುತ್ತಿದೆ. ಯಾಕೆ ಅಧಿಕಾರಿಗಳು ಇವರ ಮೇಲೆ ಕ್ರಮ ಕೈಗೊಳ್ತಾ ಇಲ್ಲ ಎಂದು ಹೆಸರು ಹೇಳದ ಇಚ್ಛಿಸದ ಪೋಷಕರು, ಗ್ರಾಮಸ್ಥರು ಆಕ್ರೋಶ ಹೊರಹಾಕಿದ್ದಾರೆ.
ಆದರೆ ಅಧಿಕಾರಿಗಳು ಮಾತ್ರ ಯಾವುದೇ ರೀತಿ ತನಿಖೆ ಆಗಲಿ, ಇದ್ರ ಬಗ್ಗೆ ಕೂಲಂಕುಷವಾಗಿ ಚರ್ಚೆ ಏನಾಗಲಿ ಯಾವುದೂ ಮಾಡ್ತಾ ಇಲ್ಲ. ಕಾರಣ ಏನಪ್ಪ ಅಂತಂದ್ರೆ, ಅಲ್ಲಿ ವಸತಿ ಶಾಲೆ ಏನಿದೆ ಅದು ಸಂಪೂರ್ಣವಾಗಿ ದಲಿತರಿಗೆ ಉಪಯೋಗವಾಗುವಂಥ ಶಾಲೆ ಅದು. ಆ ಒಂದು ಕಾರಣದಿಂದ ದಲಿತರನ್ನ ಇದನ್ನು ಯಾಕೆ ಕಾಳಜಿ ಮಾಡ್ಬೇಕಂತೇಳಿ ಅಧಿಕಾರಿಗಳಾಗಲಿ ಯಾರೇ ರೀತಿ ಸಿಬ್ಬಂದಿಗಳಾಗಲಿ ಇದ್ರ ಬಗ್ಗೆ ಕಾಳಜಿ ಮಾಡ್ತಾ ಇಲ್ಲ. ಅಲ್ಲಿ ಇರುವಂಥ ಮಕ್ಕಳಿಗೂ ಕೂಡ ಯಾವುದೇ ರೀತಿ ರಕ್ಷಣೆ ಇಲ್ಲ. ಆದ್ದರಿಂದ ಕೂಡಲೇ ಅಧಿಕಾರಿಗಳು ಈ ಒಂದು ಘಟನೆ ಏನು ನಡೆದಿದೆ ಇದು ಸಂಪೂರ್ಣವಾಗಿ ತನಿಖೆ ಆಗ್ಬೇಕು. ತನಿಖೆ ಆದ್ಮೇಲೆ ತಪ್ಪಿತಸ್ಥರ ಮೇಲೆ ಉಗ್ರವಾದ ಶಿಕ್ಷೆ ನೀಡ್ಬೇಕಂತ ಈ ಮೂಲಕ ಕೇಳ್ಕೊತೀನಿ.
ಗುಣಮಟ್ಟದ ಆಹಾರ ಸಿಗದೆ ಮಕ್ಕಳು ಪರದಾಟ, ಪ್ರಶ್ನಿಸಿದ್ರೆ ಬೀಳುತ್ತೆ ದಂಡ ಸಹಿತ ಶಿಕ್ಷೆ, ಮಕ್ಕಳು ಆರೋಪ. ಇನ್ನು ಈ ವಸತಿ ಶಾಲೆಯಲ್ಲಿ ಸರಿಯಾದ ಗುಣಮಟ್ಟ ಇಲ್ಲದ ಆಹಾರವನ್ನು ನೀಡಲಾಗುತ್ತಿಲ್ಲ ಲಾಗುತ್ತಿದೆ ಎಂಬ ಆರೋಪ ಕೂಡ ಕೇಳಿಬಂದಿದೆ. ಜೊತೆಗೆ ಈ ಬಗ್ಗೆ ಪ್ರಶ್ನಿಸಿದ ಕೆಲವರಿಗೆ ಶಿಕ್ಷೆ ನೀಡಲಾಗಿದೆ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ. ಕೂಡಲೇ ಈ ಪ್ರಕರಣ ಬಗ್ಗೆ ಸೂಕ್ತ ತನಿಖೆಯಾಗಬೇಕು. ಜೊತೆಗೆ ಅಲ್ಲಿ ಊಟ ಮತ್ತು ನೀರಿನ ಹೀಗೆ ಇತರ ಸಮಸ್ಯೆಗಳ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಸೂಕ್ತ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಬೇಕಾಗಿದೆ ಎಂದು ಸಾರ್ವಜನಿಕರು ಆಗ್ರಹಿಸಿದ್ದಾರೆ. ಇನ್ನು ಬೆಂಕಿ ಅವಘಡ ಸಂಭವಿಸಿದರೂ ಅಗ್ನಿಶಾಮಕ ದಳಕ್ಕೆ ಮಾಹಿತಿ ನೀಡಿಲ್ಲ ಯಾಕೆ ಎಂದು ಗ್ರಾಮಸ್ಥರು ಪ್ರಶ್ನಿಸುತ್ತಿದ್ದಾರೆ. ಜೊತೆಗೆ ಕೆಇಬಿ ಇಲಾಖೆಗಾದರೂ ಮಾಹಿತಿ ನೀಡಬೇಕಾಗಿತ್ತು, ಅಲ್ಲಿಯೂ ಕೂಡ ತಡ ಮಾಡಲಾಗಿದೆ. ಇನ್ನು ಮಾಧ್ಯಮದಲ್ಲಿ ಸುದ್ದಿ ಪ್ರಸಾರವಾಗುತ್ತಿದ್ದಂತೆ ಎಚ್ಚೆತ್ತುಕೊಂಡ ಅಧಿಕಾರಿಗಳು ಶಾಲೆಗೆ ಭೇಟಿ ನೀಡಿ ಘಟನೆಯ ಬಗ್ಗೆ ಪರಿಶೀಲನೆ ನಡೆಸಿದ್ದಾರೆ. ಆದರೆ ಘಟನೆ ನಡೆದು ಎರಡು ದಿನ ಕಳೆದರೂ ಶಾಲೆ ಪ್ರಿನ್ಸಿಪಾಲ್ ಮತ್ತು ವಾರ್ಡನ್ ಅಧಿಕಾರಿಗಳಿಗೆ ಯಾಕೆ ಮಾಹಿತಿ ನೀಡಿಲ್ಲ? ಹೀಗೆ ಇಲ್ಲಿ ಹಲವು ಅನುಮಾನಗಳಿಗೆ ಈ ಪ್ರಕರಣ ಎಡೆ ಮಾಡಿಕೊಟ್ಟಿದೆ. ಒಟ್ಟಿನಲ್ಲಿ ಈ ಘಟನೆಯ ಬಗ್ಗೆ ಅಧಿಕಾರಿಗಳು ಸೂಕ್ತ ತನಿಖೆ ನಡೆಸಿ ಕ್ರಮ ಕೈಗೊಳ್ಳಬೇಕಾಗಿದೆ. ಜೊತೆಗೆ ಮಾನವ ಮಕ್ಕಳು ಹಕ್ಕುಗಳ ರಕ್ಷಣಾ ಆಯೋಗ ಕೂಡ ಇದರ ಬಗ್ಗೆ ಹೆಚ್ಚು ಕಾಳಜಿ ವಹಿಸಿ ತನಿಖೆಗೆ ಆದೇಶಿಸಬೇಕಾಗಿದೆ. Suraj Risaldar, news desk, Tsunami T V, Muddebihal.